ಪರಮಾಣು ವಿದ್ಯುತ್ ಸ್ಥಾವರ ಸ್ಥಾಪನೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ ಅನ್ನುವಂತಹ ವಿಚಾರ ಈಗ ಗೊತ್ತಾಗಿದೆ. ರಾಜ್ಯವನ್ನ ಅಣು ಸ್ಥಾವರ ಘಟಕವನ್ನಾಗಿ ಮಾಡಲು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಸರ್ಕಾರದ ಒಂದು ಮಹತ್ವವಾದಂತಹ ತೀರ್ಮಾನ ಇದು. ಇನ್ನು ಅಂತಿಮವಾಗಿಲ್ಲ, ಬಟ್ ಚಿಂತನೆ ಇದೆ ಸರ್ಕಾರಕ್ಕೆ ಅಣು ಸ್ಥಾವರ ಘಟಕವನ್ನಾಗಿ ಮಾಡಬೇಕು ಅನ್ನೋದು. ಸೂಕ್ತ ಜಾಗ ಗುರುತಿಸೋಕೆ, ಅಧ್ಯಯನ ಮಾಡೋಕೆ ಸೂಚನೆಯನ್ನು ಕೊಡಲಾಗಿದೆ. ವಿದ್ಯುತ್ ಸ್ಥಾವರದ ಬಗ್ಗೆ ಕ್ಯಾಬಿನೆಟ್ ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸಂಪುಟ ಸಭೆ ಬಳಿಕ ಸಚಿವ hk Patil ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇಂಧನ ಇಲಾಖೆಯೊಳಗೆ ಕರ್ನಾಟಕ ರಾಜ್ಯದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ಸ್ಥಾಪಿಸಲು ತಾತ್ವಿಕ ಅನುಮೋದನೆ ಹಾಗೂ NTPC ಸಂಸ್ಥೆಯವರು ಕರ್ನಾಟಕ ರಾಜ್ಯದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ಸ್ಥಾಪನೆಗೆ ಗುರುತಿಸಿರುವ ಕೆಲವು ಸಂಭಾವ್ಯ ಸ್ಥಳಗಳನ್ನು ಪ್ರಾಥಮಿಕ ಅಧ್ಯಯನ ನಡೆಸೋದಕ್ಕೆ ಅನುಮತಿ ಕೇಳಿದರು. ಇವತ್ತು ನಮ್ಮ ಸಚಿವ ಸಂಪುಟ ವಿವರವಾಗಿ ಚರ್ಚಿಸಿ ಕರ್ನಾಟಕ ರಾಜ್ಯವನ್ನೇ ಒಂದು ಘಟಕವಾಗಿ ನೋಡಿಕೊಂಡು ಎಲ್ಲ ಕಡೆನೂ ಎಲ್ಲೆಲ್ಲಿ ಇದಕ್ಕೆ ನಾವು ಸಂಭಾವ್ಯ ಸ್ಥಳಗಳನ್ನು ಅಂಥೇಳಿ ನಿರ್ಣಯಿಸ್ಬೋದು. ಅದಕ್ಕಾಗಿ ರಾಜ್ಯ ಪೂರ್ಣವಾಗಿ ಇಟ್ಕೊಂಡು ಎಲ್ಲೆಲ್ಲಿ ಸಾಧ್ಯವೋ ಅವನ್ನೆಲ್ಲ ಅಧ್ಯಯನ ಮಾಡಿ ವರದಿ ಸಲ್ಲಿಸೋದಕ್ಕೆ ರಾಜ್ಯ ಸಚಿವ ಸಂಪುಟ ನಿರ್ಣಯಿಸಿ ಸೂಕ್ತ ಸೂಚನೆ ಅವರಿಗೆ ನೀಡೋದಕ್ಕೆ ಇಂಧನ.